ಕಲಬುರಗಿಯಲ್ಲಿ dr sharanabasappa appa ಲಿಂಗೈಕ್ಯ ಆಗಿದ್ದಾರೆ. ಅಂತಿಮ ದರ್ಶನದ ಬಳಿಕ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಶರಣಬಸವಪ್ಪ ಅಪ್ಪ ಲಿಂಗೈಕ್ಯರಾಗಿದ್ದಾರೆ. ಕೋಟ್ಯಾಂತರ ಭಕ್ತರಿಗೆ ದುಃಖ ಉಂಟಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೈಕ್ಷಣಿಕ ಕ್ರಾಂತಿ ಮಾಡಿದ್ರು. ಅವರ ಅಗಲಿಕೆಯಿಂದ ದೊಡ್ಡ ಸಂತರನ್ನ ನಾವು ಕಳೆದುಕೊಂಡಿದ್ದೇವೆ. ದರ್ಶನ ಪಡೆಯೋಕೆ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಅವರ ಕುಟುಂಬಕ್ಕೆ ಭಗವಂತ ದಯ ಪಾಲಿಸಲಿ ಅಂತ ವಿಜಯೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಾಡಿನ ಲಕ್ಷಾಂತರ ಕೋಟ್ಯಾಂತರ ಭಕ್ತರಿಗೆ
ಒಬ್ಬ ಸ್ವಾಮೀಜಿ
ಸಾಕಷ್ಟು ದುಃಖ ಉಂಟಾಗಿದೆ. ನಮಗೆಲ್ಲ ತಿಳಿದಿದೆ, ಇವತ್ತು ಅಪ್ಪರ ಒಂದು ನೇತೃತ್ವದಲ್ಲಿ
ಅವರು
ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ
ತತ್ವಜ್ಞಾನ ಶಾಸ್ತ್ರದ
ಅವರು ನಡೆಸಿದಂಥ ಶಿಕ್ಷಣ ದಾಸೋಹ, ಜ್ಞಾನ ದಾಸೋಹ
ವಿಭಾಗದಲ್ಲಿ ಎಂ ಎ ಪದವೀಧರರಾಗಿ ನಾವು ಪದವೀಧರರೇ.
ಈ ಭಾಗದಲ್ಲಿ ಒಂದು ಸಮ ಸಮಾಜದ ನಿರ್ಮಾಣಕ್ಕೆ ಅವರದೇ ಆದಂಥ ಒಂದು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ಕೂಡ ನೀಡಿದ್ದಾರೆ.
ಅವರು ಸಹ ಇಲ್ಲಿ ಬಂದು ವೀರಶೈವ ತತ್ವಜ್ಞಾನದ ಕುರಿತಾಗಿ ಒಂದು ಭಾಷಣವನ್ನು ಮಾಡಿದ್ರು.
ಅವರ ಒಂದು ಈ ಅಗಲಿಕೆ
ಹಾಗಾಗಿ ಅಂತಹ ಒಬ್ಬ ಧೀಮಂತ ಶರಣರನ್ನ ಮತ್ತು ಒಳ್ಳೆಯ ತತ್ವಜ್ಞಾನಿಯನ್ನ ನಾವಿವತ್ತ ಕಳೆದುಕೊಂಡಂಗಾಗಿದೆ.
ಈ ನಾಡಿಗೆ ಒಂದು ದೊಡ್ಡ ಒಂದು ಸಂತನನ್ನ ಈ ನಾಡು ಕಳೆದುಕೊಂಡಿದೆ. ಈ ಒಂದು ವಿಚಾರ ಏನಿವತ್ತು ನೋಡ್ತಾ ಇದ್ದೀರಿ, ಇವತ್ತು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಇವತ್ತು ಭಕ್ತರು ಬಂದು ಅಂತಿಮ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ.
ದಾಸೋಹವನ್ನ ಮಾಡೋದ್ರ ಜೊತೆಗೆ ವಿದ್ಯಾದಾಸೋಹವನ್ನ ಈ ನಾಡಿಗೆಲ್ಲ ನೀಡಿದಂತ ಒಬ್ಬ ಮಹಾನ್ ಪುರುಷ. ಅಂತ ಪೂಜ್ಯರು ಇವತ್ತು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ.
ಈ ಅಗಲಿಕೆ ನೋವನ್ನ ತಡಿತಕ್ಕಂಥ ಶಕ್ತಿ ಆ ಕುಟುಂಬದ ವರ್ಗದವರಿಗೆ, ಅಪಾರ ಭಕ್ತರು
ಆದರೂ ಸರಿ ಅವರು ತಮ್ಮ ಪುತ್ರನಿಗೆ ಕಳೆದ ದಿನಗಳಿಂದ ಒಳ್ಳೆಯ ಆಶೀರ್ವಾದವನ್ನು.
ಆ ನೋವನ್ನ ತಡಿತಕ್ಕಂಥ ಶಕ್ತಿ ಆ ಭಗವಂತ ದಯಪಾಲಿಸ್.